ಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಮಹೇಂದ್ರ ತಮ್ಮಣ್ಣವರು. ಕುಡಚಿ ಮತಕ್ಷೇತ್ರದ ಇಟ್ನಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 5 ಲಕ್ಷದ ರಂಗಮಂದಿರ ಕಟ್ಟಡ ಕಾಮಗಾರಿ ಹಾಗೂ ಅದೇ ಗ್ರಾಮದ ಡಾಂಗೆಗೆ ತೋಟದಲ್ಲಿ 14.10 ಲಕ್ಷ ವೆಚ್ಚದ ನಿರ್ಮಾಣಗೊಂಡ ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆಯನ್ನ, ಸವಸುದ್ದಿ ಗ್ರಾಮದಲ್ಲಿ 4.80 ವೆಚ್ಚದಲ್ಲಿ ಚರಂಡಿ ಕಾಮಗಾರಿ ಹಾಗೂ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ 7.53 ವೆಚ್ಚದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಕಾಮಗಾರಿ ಮತ್ತು ಮುಗುಳುಖೋಡ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೈದಾನ ಅಭಿವೃದ್ಧಿ ಎಲ್ಲಾ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಲ್ಗುಣಿ, ಬಿಸಿ ಊಟ ಅಧಿಕಾರಿ ಸುಭಾಷ್ ವಲ್ಯಾಪುರ್, ಮುತ್ತಪ್ಪ ಡಾಂಗೆ, ಸಿದ್ದಪ್ಪ ಬ್ಯಾಕೋಡ್, ವಿವೇಕ್ ಮಾರಾಪುರ್, ಶ್ರೀಮಂತ ಪಾಟೀಲ್, ಕಲ್ಲಪ್ಪ ಮೂಡಲಗಿ, ಮಹಾಂತೇಶ್ ಮಾಂಗ, ಮಂಜುನಾಥ್ ಮಾಂಗ, ಶಂಕರ್ ಕೋರೆ, ಶ್ರೀನಿವಾಸ್ ಪಾಟೀಲ್, ಗುತ್ತಿಗೆದಾರ ಪ್ರಕಾಶ್ ಬಸ್ತವಾಡ ಸೇರಿದಂತೆ ಸವಸುದ್ದಿ, ಇಟ್ನಾಳ, ಮುಗಳಖೋಡ ಗ್ರಾಮದ ಶಾಸಕ ಮಹೇಂದ್ರ ತಮ್ಮಣ್ಣವರ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಚಂಡಕೆ.
ಸನ್ಮಾನ್ಯ ಶ್ರೀಯುತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀ ಬಸವರಾಜಪ್ಪ ಆರ್ ಗುರುಗಳು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.
बोलो भारत माता की जय! बोलो ಕರ್ನಾಟಕ ಮಾತಾ ಕಿ ಜೈ! ಒಂದು ಮೈದಾನಕ್ಕೆ ನಮ್ಮ ಶಾಸಕರಾಗಿರ್ತಕ್ಕಂಥ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿ ಆತ್ಮೀಯರ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ಹಾಗೂ ಈ ತೋಟದ ಎಲ್ಲ ಹಿರಿಯರ ಪರವಾಗಿ ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬಿರೋದ್ರಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಸುರೇಶಣ್ಣ ಯಡವಣ್ಣವರವರು, ಪುರಸಭೆ ಸದಸ್ಯರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪರಪ್ಪಣ್ಣ ಕೆತ್ಕೊಂಡ್ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ತುಂಬಿರೋದ್ರಿಂದ ಸ್ವಾಗತಿಸುತ್ತೇನೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬಿರೋದ್ರಿಂದ ಸ್ವಾಗತಿಸುತ್ತೇನೆ.
ಕಾಯಿ ಮೇಲೆ ಮಂಚ ಬಿಡ್ರಿ. ಸರಿ ನೋಡ್ರಿ.
ಮಲಗೋಡ್ ಮುಂದ್ ಬರ.
ಮ್ಯಾಗ ಫೈನಲ್ ಐತ್ರಿ.
ಎಲ್ಲ.